ಇವರು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತು ಸದ್ದು ಮಾಡ್ತಿರೋ ಕಲಾಕಾರ. ಆಕ್ಟಿಂಗ್ ಅಲ್ಲಿ ಇವ್ರದೇ ಆದ ಒಂದು ಮ್ಯಾನರಿಸಮ್ ಇದೆ. ಇವರ ರೀಲ್ಸ್ಗಳನ್ನ, ಶಾರ್ಟ್ ಫಿಲಮ್ಗಳನ್ನ ಜನ ತುಂಬಾ ಇಷ್ಟಪಟ್ಟು ನೋಡ್ತಾರೆ. ಇವತ್ತು ನಮ್ಮ ಜೊತೆಗಿದ್ದಾರೆ professional content creator Supreeth Kati. Hi Supreeth, ಹೇಗಿದ್ದೀರಾ?
hi, ಚೆನ್ನಾಗಿದ್ದೀನಿ. ನೀವು ನೋಡಿದ್ರೆ ಗೊತ್ತಾಗುತ್ತೆ.
ನಾವು ಚೆನ್ನಾಗಿದ್ದೀವಿ. ಅಯ್ಯೋ, ನೀವು ಚೆನ್ನಾಗಿರೋ ತರ ಕಾಣಿಸ್ತಾ ಇದ್ದೀರಾ ನಮ್ಗೆ. ಹೇಗಿದೆ ಜೀವನ?
ಚೆನ್ನಾಗಿದೆ, ಹೆಂಗೋ ನಡೀತಾ ಇದೆ ಸದ್ಯಕ್ಕೆ.
ಹಾ, ನಡೀತಿದ್ಯೋ ಓಡ್ತಿದ್ಯೋ?
ಓಡ್ತಿದೆ, ಇನ್ನೂ ಓಡಿಸ್ಬೇಕಲ್ಲ.
ಇನ್ನು ಓಡಿಸ್ಬೇಕು. ಎಸ್, ನನಗೇನಂತಂದ್ರೆ ಒಂದು ಡೌಟ್, SuprithKaati ಅಂತ ಹೇಳ್ದೆ ನಾನು, ಬಟ್ ಕಾಟಿ ಅಂದ್ರೆ ಏನು ಕೇಳ್ಬಹುದಾ?
ಆ್ಯಕ್ಚುಲಿ ಇದು ಕ್ವಶನ್ ಎಲ್ಲ ಮಾಡ್ತಾ ಇರ್ತಾರೆ, ಕಾಟಿ ಅಂದರೆ ಏನು ಅಂತ. ಆ್ಯಕ್ಚುಲಿ ನನಗೂ ಗೊತ್ತಿಲ್ಲ.
ಹಾ, ಅಯ್ಯೋ,
ನಾನು ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಇರಬೇಕಾದ್ರೇ ಸೊ ಅವಾಗ ಯಾರೋ ಕರೆದಿದ್ದು, ಸೊ ಅದು ಹಂಗೆ ಕಂಟಿನ್ಯೂ ಆಯಿತು.
ಹಾ, ಓಕೆ, ಹಾ
ಮತ್ತು ಅವಾಗೆಲ್ಲ ಇವಾಗ ಸೋಷಿಯಲ್ ಮೀಡಿಯಾಗೆ ಒಂದು ನಾಲ್ಕೈದು ವರ್ಷದಿಂದ ಬಂದಿದ್ದೀನಿ.
ಹಾ,
ಅದಕ್ಕೂ ಮುಂಚೆ ಹೆವಿ ಕ್ರಿಕೆಟ್ ಲವರ್ ನಾನು ಸಿಕ್ಕಾಬಟ್ಟೆ.
ಓಕೆ, ಹಾ
ಸೊ ಅಲ್ಲಿ ಜಾಸ್ತಿ ಕಾಟಿ ಕಾಟಿ ಅಂತಲೇ ಪ್ರೊನೌನ್ಸ್ ಮಾಡ್ತಾಯಿದ್ರು, ಯಾರೋ ಸುಪ್ರೀತ್ ಅಂತಾಗಲಿ ಏನೂ ಕರಿತಾ ಇರಲಿಲ್ಲ.
ಹಾ, ಓಕೆ,
ಸೊ ಅದನ್ನು ಕಂಟಿನ್ಯೂ ಮಾಡಿದ್ವಿ. ಸೋಷಿಯಲ್ ಮೀಡ್ಯಾದಲ್ಲಿ ಅದೇ ನೇಮ್ ಕೊಟ್ಟೆ. ಸೊ ಹಂಗೆ ಕಂಟಿನ್ಯೂ ಆಯ್ತು ಅಷ್ಟೆ, ಅದು ಬಿಟ್ಟು ಬೇರೆ ಏನಿಲ್ಲ
ಹಾ, ಓ, ಹಂಗ್ ಬಂದಿರೋದು ಕಾಟಿ ಅಂತ. ಓಕೆ, ಕ್ರಿಕೆಟ್ ಆಡ್ತಾ ಇದ್ದೆ ಅಂತ ಹೇಳಿದ್ರಿ, ಬಟ್ ಯಾವತ್ತು ಪ್ರೊಫೆಷನಲ್ ಕ್ರಿಕೆಟರ್ ಆಗ್ಬೇಕು ಅಂತ ಯೋಚನೆ ಬರ್ಲಿಲ್ವಾ?
ಅನ್ಸಿತ್ತು. ಬಟ್ ನಾವು ವಿಲೇಜಲ್ಲಿದ್ವಿ, ಸೊ ಸಿಟಿಲಿದ್ದರೆ ನಮಗೊಂದಷ್ಟು ಐಡಿಯಾಸ್ ಬರೋದು, ಕ್ಲಬ್ ಏನು ಸೇರ್ಕೊಬೇಕೆಲ್ಲ.
ಹಾ, ಓಕೆ, ಸೇರ್ಕೋ, ಹಾ, ಓಕೆ,
ಬಟ್ ಅಲ್ಲಿ ಆ ಥರ ಇರಲಿಲ್ಲ. ಸೊ ಹೋಗ್ತಾ ಹೋಗ್ತಾ ಗೊತ್ತಲ್ಲ ಮನೆ ಜವಾಬ್ದಾರಿಗಳದಿದು. ಸೊ ಹಂಗಾಗಿ ಕೆಲಸಕ್ಕೆ ಅಂತ ಬೆಂಗಳೂರು ಬಂದ್ವಿ.
ಹಾ, Okay.
Next social media jump ಆಗ್ಬಿಟ್ಟು
ಸೋಷಿಯಲ್ ಮೀಡಿಯಾಗೆ ಜಂಪ್ ಆದ್ರೆ ಇವಾಗ ಟ್ರೆಂಡಿಂಗ್ ಅಲ್ಲಿ ಇದ್ದೀರಾ ಸದ್ಯಕ್ಕೆ, Touch wood.
ಏನೋ ಹಂಗೆ ಅನ್ಕೊಂಡಿದ್ದಾರೆ ಜನ.
Okay, so ನಿಮ್ಮ ರೀಲ್ಸ್ಗಳಿರ್ಬಹುದು, ಶಾರ್ಟ್ ಫಿಲಮ್ಗಳಿರ್ಬೋದು, ಸಿಕ್ಕಾಪಟ್ಟೆ ಫನ್ನಿ ಇರುತ್ತೆ. ನಮಗಂತೂ ನೋಡಿದ್ರೆ ನಕ್ಕು ನಕ್ಕು ಸುಸ್ತಾಗುತ್ತೆ, ಅಷ್ಟು ಕಾಮಿಡಿ ಇರುತ್ತೆ. ಆದ್ರೆ ನೀವು ಮಾತ್ರ ನಿಮ್ಮ ವಿಡಿಯೋಗಳಲ್ಲಿ ತುಂಬಾ ಸೀರಿಯಸ್ ಆಗಿ ಸೀರಿಯಸ್ ಫೇಸ್ ಇಟ್ಕೊಂಡಿರ್ತೀರಾ. ಈಗ ಸೀರಿಯಸ್ ಆಗಿ ಕಾಮಿಡಿ ಮಾಡೋದು ಹೇಗೆ? ಅದು ನೀವು ಅಭ್ಯಾಸ ಮಾಡ್ಕೊಂಡಿರೋದಾ ಅಥವಾ ಏನದು?
ಅಲ್ಲ, ಆ್ಯಕ್ಚುಲಿ ಈಗ ಜನ ಏನು ಕೇಳ್ತಿದ್ದಾರೆ ಅದನ್ನು ಕೊಡಬೇಕು. ಸೊ ಇವಾಗ ಯಾರು ಎಮೋಷ್ನಲ್ ಜನ ಮರ್ತ್ಬಿಟ್ಟಿದ್ದಾರೆ, ಯಾರು ಅಷ್ಟು ಎಮೋಷ್ನಲ್ ಇಲ್ಲ.
ಓಕೆ, ಹ್ಮ್ ಹ್ಮ್
ಸೊ ಇವಾಗ ಎಲ್ಲ ಫ್ಯಾಮಿಲಿ ಟೆನ್ಷನ್ಸು ತುಂಬ ಇದೆ, ಹೆವಿ ಇದೆ. ಸೊ ಅದಕ್ಕೋಸ್ ಹಾಂ ಹೆವಿ ಇದೆ.
ವರ್ಕ್ ಪ್ರೆಷರು, ಹ್ಮ್,
ಸೊ ಕಾಮಿಡಿನೇ ವರ್ಕ್ ಆಗೋದು. ಸೊ ಅದಕ್ಕೋಸ್ಕರ ಕಾಮಿಡಿ ಮಾಡ್ತಾಯಿದ್ದೀವಿ.
ಹಾ
ತುಂಬ ಎಮೋಷ್ನಲ್ ಒಂದೆರಡು ಟ್ರೈ ಮಾಡಿದ್ದಾರೆ ನಮ್ಮ ಟೀಮಲ್ಲೇ.
ಹಾ
ಸೊ ಒಡ್ಸ್ಕೊಂಡು ಹೋಗ್ಬಿಟ್ಟಿದೆ, ಅದಕ್ಕೇ ಕಾಮಿಡಿಲೇ ತೊಗೊಂಡು ಹೋಗ್ತಾ ಇದ್ದೀವಿ.
ಹಾ, ಲೈಫಲ್ಲಿರೋ ಎಮೋಷನ್ ಟೆನ್ಷನ್ ಸಾಕು, ವಿಡಿಯೋದಲ್ಲಿ ಏನಕ್ಕೆ ಎಮೋಷನ್ ಅಂತನಾ?
ಹೌದು,
ಬಟ್ ನನ್ ಡೌಟ್ ಇರೋದು, ನೀವು ಸೀರಿಯಸ್ ಆಗಿ ಹೇಗೆ ಕಾಮಿಡಿ ಮಾಡ್ತೀರಾ ಅಂತ. ಈಗ ಮಾಡುವಾಗ ಆ ಥರ ವಿಡಿಯೋಸ್ಗಳು ನಿಮ್ಗೆ ನಗು ಬಂದಿದ್ದು, ತುಂಬಾ ತುಂಬಾ ಟೇಕ್ಸ್ ಆಗಿದ್ದು, ಆ ಥರ ಏನಾದ್ರು ಸಂದರ್ಭಗಳಿದ್ಯಾ?
ಇದೆ. ಆ್ಯಕ್ಚುಲಿ ನನಗೆ ಇದು ಪ್ರೊಫೆಷ್ನಲ್ ಆಗಿ ಒಂದಷ್ಟು ಜನ ನಾಟಕಗಳು ಮಾಡ್ಕೊಂಡು ಥಿಯೇಟರ್ ಆರ್ಟಿಸ್ಟ್ ಎಲ್ಲ ಬಂದಿರ್ತಾರೆ.
ಹಾ, ಕರೆಕ್ಟ್.
ಬಟ್ ನಾವು ಸುಮ್ಮನೆ ರೀಲ್ಸ್ ಮಾಡ್ಕೊಂಡು ಬಂದವರು.
ಹ್ಮ್ ಹ್ಮ್
ಸ್ಟಾರ್ಟಿಂಗ್ ನಮಗೂ ಕ್ಯಾಮ್ರಾ ಫೇಸ್ ಮಾಡಬೇಕಾದ್ರೆ ಟೇಕ್ ಮೇಲೆ ಟೇಕ್ ತೊಗೊಂಡಿದ್ದೆ ಅದೆಲ್ಲ ಇದೆ. ಬಟ್ ಎಕ್ಸ್ಪೀರಿಯನ್ಸ್ ಮ್ಯಾಟ್ರಲ್ಲ.
ಹ್ಮ್
ಸೊ ಎಕ್ಸ್ಪೀರಿಯನ್ಸ್ ಆಯ್ತಾ ಆಯ್ತಾ ಇವಾಗ ಬೆಟರ್.
ಸೊ ಇವಾಗ ಬೆಟರ್ ಆಗಿದೆ. ಓಕೆ, ಯಾರಾದ್ರೂ ಕೇಳಿದಾರೆ ಯಾಕೋ ಯಾವಾಗ್ಲೂ ಹಿಂಗ್ ಸೀರಿಯಸ್ ಮುಖ ಮಾಡ್ಕೊಂಡಿರ್ತೀಯ, ನಗೋ ಸ್ವಲ್ಪ ಅಂತ ಯಾರಾದ್ರೂ ಹೇಳಿರೋದಿದ್ಯಾ?
ಆ್ಯಕ್ಚುಲಿ ಇಲ್ಲ, ಬಟ್ ನಮ್ಮೂರು ನಮ್ಮ ಒಂದು ವಾ ನಮ್ಮ ಟೀಮಲ್ಲೇ ನಾವು ಶಾರ್ಟ್ ಫಿಲಮ್ಸ್ ಜಾಸ್ತಿ ಮಾಡೋದು. ಸೊ ನಾವು ಅಲ್ಲಿ ಹೆವಿ ಫನ್ನಾಗಿ ಇರ್ತೀವಿ, ಸೀರಿಯಸ್ ಏನಿರಲ್ಲ,
ಓಕೆ. ಹಾ. ಸೊ ನಿಮ್ ನೇಚರ್ ಏನು? ನೀವು ಫನ್ನಾ ಸೀರಿಯಸ್ ಪರ್ಸನ್ನ?
ತುಂಬ ಫನ್ನೇ.
ಫನ್ನು. ಹಾ, ಓಕೆ, <laughs> ಸರಿ. ಈಗ ರೀಲ್ಸ್ ಮಾಡೋದಕ್ಕೆ ಶುರು ಮಾಡಿದ್ರಿ ಅಂತ ಹೇಳಿದ್ರಿ.
ಓಕೆ,
ರೀಲ್ಸ್ ಮಾಡೋದಕ್ಕೆ ನಿಮ್ಮ ಇನ್ಸ್ಪಿರೇಷನ್ ಏನು? ಯಾವಾಗ ಅನ್ನಿಸ್ತು ಈ ತರ ರೀಲ್ಸ್ ಮಾಡೋಣ, ಪ್ರೊಫೆಷನಲ್ ಆಗಿ ಇದನ್ನ ತಗೊಳ್ಳೋಣ ಅಂತ ಅನ್ಬಿಟ್ಟು?
ಆ್ಯಕ್ಚುಲಿ ನಾವು ವಿಲೇಜಲ್ಲಿ ಸ್ಟಾರ್ಟ್ ಮಾಡಿದ್ದು ಟಿಕ್ ಟಾಕ್ ಅಂತ ಇತ್ತು ಅವಾಗ.
ಹ್ಮ್
ಸೊ ಅವಾಗ ಬ್ಯಾನ್ ಆಗ್ತು ಆ್ಯಕ್ಚುಲಿ. ಸೊ ಆ ಟೈಮಲ್ಲಿ ಸುಮ್ಮನೆ ಸ್ಟಾರ್ಟ್ ಮಾಡಿದ್ದು ಸಾಂಗ್, ಲೈಕ್ ಒಂದಷ್ಟು ಸಾಂಗ್ಸ್ಗೆ ಮಾಡೋ ಲಿಪ್ಸಿಂಕು ಬೇರೆಯವ್ರನ್ನ ನೋಡ್ತಾ ಇದ್ವಿ.
ಹ್ಮ್ ಹ್ಮ್
ಸೊ ಅವಾಗೆಲ್ಲ ಮಾಡಬೇಕಾದ್ರೆ ಊರ ಕಡೆ ಗೊತ್ತಲ್ಲ, ಇಲ್ಲಿ ಬೆಂಗಳೂರಾದರೆ ಸಪೋರ್ಟಿಂಗ್ ಇರುತ್ತೆ, ಊರು ಹಿಂಗಲ್ಲ.
ಹ್ಮ್ ಹ್ಮ್
ಸೊ ಇವ್ನಿಗೇನು ಕೆಲಸ ಎಲ್ಲ ಮಾಡೋಕ್ಕೆ ಹಿಂಗೆ ವೀಡಿಯೋ ಮಾಡ್ಕೊಂಡು ನಿಂತವನೇನೋ ಥರ ಇರುತ್ತೆ.
ಓಕೆ.
ಸೊ ಹಂಗಾಗಿ ನಾವು ಫಸ್ಟು ರೀಲ್ ಸ್ಟಾರ್ಟ್ ಮಾಡಿದಾಗ ಮನೆ ಡೋರೆಲ್ಲ ಕ್ಲೋಸ್ ಮಾಡ್ಕೊಂಡು ಮಾಡೋದು.
ಅಯ್ಯಯ್ಯೋ, ಏನ್ ಯಾರಿಗೂ ಕಾಣಿಸ್ಬಾರ್ದು ಅಂತನಾ?
ಸೊ ಈ ಥರ ಎಲ್ಲ ಹಾಂ ನಮಗೂ ನಾಚಿಕೆ ಸ್ಟಾರ್ಟಿಂಗು.
ಅಯ್ಯೋ. ಹಾ
ಸೊ ಆ ಥರ ಎಲ್ಲ ಸ್ಟಾರ್ಟ್ ಮಾಡಿದ್ದು. ಬಟ್ ಇನ್ಸ್ಪಿರೇಷನ್ ಅಂತ ಏನಿಲ್ಲ. ಸೊ ಎಲ್ಲರೂ ಮಾಡ್ತಿದ್ರಲ್ಲ, ಒಂದು ಸುಮ್ಮನೆ ಟ್ರೈ ಮಾಡಿದ್ದು.
ಹಾ ಹ್ಮ್ ಹ್ಮ್
ಸೊ ಯಾವಾಗ ಕಂಟೆಂಟ್ ಅಂತ ಮಾಡ್ಕೊಂಡು ಪ್ಲ್ಯಾನ್ ಮಾಡಿದ್ವಿ, ಒಂದಷ್ಟು ಕ್ಲಿಕ್ ಆಯಿತು.
ಹ್ಮ್
ಸೊ ಹಂಗೇನೆ ಕಂಟಿನ್ಯೂ ಮಾಡ್ಕೊಂಡು ಬಂದೆ ಅಷ್ಟೆ.
ಓಕೆ. ಸೊ ನೀವು ಮಾಡಿದ ಫಸ್ಟ್ ರೀಲ್ ಯಾವ್ದು ಅಂತ ನೆನಪಿದ್ಯಾ?
ಫಸ್ಟ್ ರೀಲ್
ಯಾವ್ದಾದ್ರು ಬೇರೆಯವ್ರದ್ದು ರೀಲ್ನ ತಗೊಂಡು ನೀವು ಮಾಡಿದ ಅಥವಾ ಸ್ವಂತವಾಗಿ ಏನಾದ್ರು ರೀಲ್ ಮಾಡಿದ?
ಅಂದರೆ ಕಂಟೆಂಟ್ ವೀಡಿಯೋ ಮಾಡಿದ್ದೆ ಒಂದು.
ಫಸ್ಟ್ ಅದೇ ಮಾಡಿದ್ದು.
ಫಸ್ಟು ರೀಲ್ಸ್ ಲಿಪ್ಸಿಂಕ್ ಮಾಡಿದ್ದೆ, ಬಟ್ ಯಾವುದು ಅಂತ ನೆನಪಿಲ್ಲ.
ಹಾ, ಓಕೆ ಓಕೆ.
ತುಂಬ ಸಾಂಗ್ಸ್ ಅವಾಗ ಮಾಡಿದ್ದು, ಟಿಕ್ ಟಾಕ್ ಇರೋ ಟೈಮಲ್ಲಿ ಮಾಡಿದ್ದು.
ಹಾ, ಓಕೆ.
ಸೊ ರೀಲ್ಸಲ್ಲಿ ಮೋಸ್ಟ್ ಆಫ್ ಆಲ್ ನಾನು ಯಾವುದು ಲಿಪ್ಸಿಂಕ್ ಯಾವುದು ಮಾಡಿಲ್ಲ, ಜಸ್ಟ್ ಕಂಟೆಂಟ್ ಮೇಲೆ.
ಹ್ಮ್ ಹ್ಮ್ ಹ್ಮ್
ಯಾವಾಗ ರವಿ ಮಂಡ್ಯ ಅಂತ ಒಬ್ರು ಇದ್ದಾರೆ, ಸೊ ಅವ್ರ ಜೊತೆ ಸ್ಟಾರ್ಟ್ ಮಾಡಿದೆ ಕಂಟೆಂಟ್ ವೀಡಿಯೋಸು, ಯಾವುದಿದು ಕೊರೋನಾದಲ್ಲಿ.
ಹ್ಮ್ ಹಾ
ಸೊ ಅದೊಂದಷ್ಟು ಕ್ಲಿಕ್ ಆಯ್ತಲ್ಲ, ಸೊ ಅವಾಗ ನಾನೇ ಎಡಿಟಿಂಗ್ ಒಂದಷ್ಟು ಕಲ್ತ್ಕೊಂಡು ನಾನೇ ಬರೆದು ಸ್ಕ್ರಿಪ್ಟ್ಗಳು, ಸೊ ನಾನೇ ಒಂದಷ್ಟು ಕಂಟೆಂಟ್ ಮಾಡ್ಕೊಬಂದೆ.
ಹಾ ಹ್ಮ್ ಹಾ
ಸೊ ಅದೊಂದು ಸ್ವಲ್ಪ ಹಿಟ್ಟಾಗ ಸ್ಟಾರ್ಟ್ ಆಯಿತು.
ಓಕೆ.
ಬೆಂಗಳೂರಿಗೆ ಕೆಲಸಕ್ಕೆ ಅಂತ ಬಂದಿದ್ರು, ಕೆಲಸ ಡ್ರಾಪ್ ಮಾಡಿದೆ.
ಹ್ಮ್
ಇದರಲ್ಲಿ ಒಂದಷ್ಟು ಅರ್ನಿಂಗ್ಸ್ ಬಂತಲ್ಲ, ಸೊ ಇದೇ ಕಂಟಿನ್ಯೂ ಮಾಡಿದೆ.
ಹ್ಮ್
ಸೊ ಆ್ಯಕ್ಟಿಂಗ್ ಅನ್ನೋದು ಇವಾಗ ಪ್ರೊಫೆಷ್ನಲ್ ಆಗಿ ತೊಗೊಂಡು ಮಾಡ್ತಾಯಿದ್ದೆ.
ಸೊ ಅದೇ ಇವಾಗ ಪ್ರೊಫೆಷನ್ ಆಗೋಗಿದೆ. ಅಂಡ್ ಟೈಮ್ ಪಾಸ್ಗೆ ಅಂತ ಶುರು ಮಾಡಿದ ರೀಲ್ಸ್ ಇವಾಗ ಕೆಲಸ ಆಗಿದೆ ನೋಡಿ, ಜೀವನ ಆಗಿದೆ ಅಲ್ವಾ?
<laughs> ಸೇಮ್ ಅದೇ ಇದೆ ಇವಾಗ ಆ್ಯಕ್ಟರಾಗಿ.
ಸೊ ಈಗ ಆಕ್ಟರ್ ಆಗಿದ್ದೀರಾ ನೀವು, ಹೇಗೆ ಅನ್ನಿಸ್ತಾ ಇದೆ ತರ ರೀಲ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಪಾಪ್ಯುಲರ್ ಫೇಸ್ ಅಂತ ಒಂದು ರೆಕಗ್ನಿಷನ್ ಸಿಕ್ಕಿದೆ ನಿಮಗೆ, ಹೇಗೆ ಅನ್ನಿಸ್ತಾ ಇದೆ ಇದು?
ತುಂಬ ಖುಷಿ ಆಗುತ್ತೆ, ಯಾಕಂದರೆ ಎಲ್ಲಿ ಯಾರ್ಯಾರೋ ಕರ್ನಾಟಕದ ಎಲ್ಲೇ ಹೋದ್ರೂ ತುಂಬ ಎಲ್ಲರೂ ಬಂದು ಮಾತಾಡಿಸ್ತಾರೆ.
ಹ್ಮ್
ಮತ್ತು ಹೋಟೆಲ್ ಅದು ಇದು ಹೋಗ್ತಾ ಇರ್ತೀವಿ, ಒಬ್ಬೊಬ್ರು ಬಿಲ್ಲೇ ತಗೊಳ್ಳಲ್ಲ.
ಹ್ಮ್ ಅಯ್ಯಯ್ಯೋ, <laughs>
ಸೊ ಅಷ್ಟೊಂದು ಪ್ರೀತಿ ಕೊಡ್ತಾರೆ. ಸೊ ಅದು ಒಂದು ಯಾವುದು ನಿಷ್ಕಲ್ಮಶ ಇಲ್ಲದೆ ಇರುವಂಥ ಪ್ರೀತಿ.
ಪ್ರೀತಿ ಅಭಿಮಾನ ಅಲ್ವಾ?
ಸೊ ಅದು ನಮ್ಮನ್ನ ಇನ್ನೂ ಬೂಸ್ಟ್ ಕೊಡ್ತು.
ಹಾ
ಸೊ ಇನ್ನೂ ಬೇರೆ ಲೆವೆಲ್ಗೆ ಮಾಡಬೇಕಲ್ಲ, ಇವಾಗ ಹತ್ತು ಜನ ಮಾತಾಡ್ತಾರೆ, ನಾಳೆ ನೂರು ಆಗಬೇಕು, ನಾಳೆ ನಾಳೆ ಸಾವಿರ ಆಗಬೇಕು, ಆಮೇಲೆ ಲಕ್ಷ ಆಗಬೇಕು ಅನ್ನೋದು ಒಂದು.
ಹಾ ಕೋಟಿ ಆಗ್ಬೇಕು.
ಹಾಂ, ಸೊ ಅದರಿಂದ ಹಂಗೆ ಕಂಟಿನ್ಯೂ ಆಗಿ ಬೂಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
<laughs> ಓಕೆ. ಸೊ ಈ ತರ ನೀವು ಹೇಳಿದ್ರಿ ಈಗ ಬಿಲ್ಲೆ ತಗೊಳ್ಳೋದಿಲ್ಲ ಅಂತ ಅನ್ಬಿಟ್ಟು.
ಹೌದು.
ಸೊ ಹಾಗಾಗಿ ನೀವು ಈ ತರ ಆಕ್ಟರ್ ಆದ್ಮೇಲೆ ಏನಾದ್ರೂ ಅಡ್ವಾಂಟೇಜ್ ತಗೊಂಡಿರೋದಿದೆಯಾ, ಅಥವಾ ಎಲ್ಲ ಟ್ರಾಫಿಕ್ ಸಿಗ್ನಲ್ ಸ್ಕಿಪ್ ಮಾಡಿದಾಗ ಅಥವಾ ಬಿಲ್ ಕೊಡದೆ ಇರೋದು?
ಸೊ ಆ್ಯಕ್ಚುಲಿ ಒಂದು ಇನ್ಸಿಡೆಂಟ್ ಆಯಿತು ರಾಮನಗರದಲ್ಲಿ.
ಹೇಳಿ.
ಹೋಗ್ತಾ ಇದ್ವಿ, ಹೆಲ್ಮೆಟ್ ಆ್ಯಕ್ಚುಲಿ ಆಫ್ ಹೆಲ್ಮೆಟ್ ಹಾಕಿದ್ದೆ.
ಓಕೆ.
ಸೊ ಅದಕ್ಕೂ ಹಿಡಿತಾ ಇದ್ರು.
ಹಾ
ಪೊಲೀಸ್ ಹಿಡ್ಕೊಂಡ್ರು.
ಹ್ಮ್
ನಾನು ಅವ್ರ ಹತ್ರ ಹೋದೆ, ಫೈವ್ ಹಂಡ್ರೆಡು ಬರೆದ್ರು, ಬರೆದ್ಬಿಟ್ಟು ರಸೀತಿ ಹಾಕ್ಬಿಟ್ರು, ಈಸ್ಕೊಂಡ್ರು.
ಹಾ ರಸೀತಿ ಹಾಕಿದ್ರು. ಹಾ ಹಾ
ಆಮೇಲೆ ಒಬ್ಬರು ಒಂದು ಮೂರ್ನಾಲ್ಕು ಜನ ಮತ್ತೆ ಹಿಡಿದ್ರು, ಅವ್ರು ಬಂದರು, ನೀವೇನು ಬ್ರೋ ಇಲ್ಲಿ ಅಂದ್ಬಿಟ್ಟು ನನ್ನ ಹತ್ರ ಸೆಲ್ಫಿ ತಗೊಂತ ಇದ್ರು.
ಹಾ ಅಯ್ಯಯ್ಯೋ.
ಪೊಲೀಸಿಗೆ ಗೊತ್ತಿಲ್ಲ ಆ್ಯಕ್ಚುಲಿ.
ಹಾ
ಸೊ ಅವರು ಏನೋ ಏನೋ ಮಾಡ್ಕೊಂಡ್ರೆ ನಿಮಗೆ ಸೋಷಿಯಲ್ ಮೀಡಿಯಾ ಆರ್ಟಿಸ್ಟು ಅಂತ ಅಂತೆ.
ಹಾ
ಸೊ ನನ್ನ ಮಗ ಗೊತ್ತಾ ನಿಮಗೆ ಅಂದ್ಬಿಟ್ಟು ವೀಡಿಯೋ ಕಾಲ್ ಮಾಡಿ ಹಿಂಗೆ ತೋರಿಸಿದ್ರು.
ಹಾ
ಆ್ಯಕ್ಚುಲಿ ಅವ್ರ ಮಗ ನನಗೆ ಟೆಕ್ಸ್ಟ್ ಮಾಡಿದರು, ಯಾವುದೋ ಶಾರ್ಟ್ ಫಿಲಮ್ ಮಾಡಿದರು, ನಮ್ಮ ಚಾನಲ್ ರಿಲೀಸ್ ಮಾಡಿಕೊಡಿ ಅಂತ.
ಓ ಹ್ಮ್ ಹ್ಮ್
ಸೊ ಅದು ನಾನು ನೋಡಿಲ್ಲ, ರಿಪ್ಲೈ ಮಾಡಿಲ್ಲ.
ಓಕೆ.
ಡ್ಯಾಡಿ ಇವ್ರು ತುಂಬ ಫೇಮಸ್ಸು, ನಾನು ರಿಪ್ ಮೆಸೇಜ್ ಹಾಕಿದ್ದೀವಿ, ರಿಪ್ಲೈನೇ ಮಾಡಿಲ್ಲ ಡ್ಯಾಡಿ ನನಗೆ ಅಂತ.
ಅಯ್ಯೋ.
ಅವರು ಅವ್ರ ಮಂಡ್ಯ ಸ್ಲ್ಯಾಂಗು, ರಾಮನಗರದಲ್ಲಿ.
ಹಾ, ಸೊ ಅದೇ ಸ್ಲ್ಯಾಂಗ್ ಅಲ್ಲಿ ಹೇಳಿ, ಏನಂತ ಹೇಳಿದ್ರು?
ಅದೇ ಲೇ ಬಡ್ಡಿ ಮಗನೇ, ನಮ್ಮ ಮಗ ಮೆಸೇಜ್ ಮಾಡಿದ್ರೆ ನೀನು ರಿಪ್ಲೈನೇ ಮಾಡಿಲ್ವಂತ, ಲೇ ಏನ ನೀನು ಲೇ ಎಂದ.
ಅಯ್ಯೋ,
ಏ ಹಂಗೆಲ್ಲ ಏನು ಅಂದರೆ ಪಾಪ ಫನ್ನಾಗಿ ಮಾತಾಡ್ತಾಯಿದ್ರು.
ಗೊತ್ತಾಯ್ತು ತಮಾಷೆಗೆ. ಹಾ
ಆಮೇಲೆ ಫೈವ್ ಹಂಡ್ರೆಡ್ ಏನು ಕಟ್ಟಿಸ್ಕೊಂಡಿದ್ರು, ಸೊ ಬಂದವ್ರ ಹತ್ರ ಫೈನ್ ಹಾಕಿ ಫೈನ್ ಹಾಕಿ ಅವ್ರ ಹತ್ರ ಫೈವ್ ಹಂಡ್ರೆಡ್ ನನಗೆ ಕೊಟ್ಬಿಟ್ಟು, ಸರಿ ನೀನು ಹೋಗಪ್ಪ ಆಯಿತು, ನನ್ನ ಮಗಂದು ಏನೋ ನೋಡು ಒಂಚೂರು ಅಂದರು.
ಹಾ ಅಯ್ಯೋ. ಹಾ
ಆಮೇಲೆ ನೆಕ್ಸ್ಟು ಕಲಾಕರ್ತರಿಲಿ ಮಾಡಿಸ್ತಾ ಇದ್ದೀನಿ ಅವರು.
ಓ ವಾವ್, ವೆರಿ ನೈಸ್. ನೋಡಿ ಹೇಗೆ ಪೊಲೀಸ್ ಹತ್ರ ಸಿಕ್ಕಾಕೊಂಡದಾದ್ಮೇಲೆ ವಾವ್, ನಿಜವಾಗ್ಲೂ ಒಂದು ಮೆಮೊರಬಲ್ ಇನ್ಸಿಡೆಂಟ್ ಅಲ್ವಾ ಇದು, ತುಂಬಾ ಜ್ಞಾಪಕದಲ್ಲಿರುತ್ತೆ.
ಹೌದು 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 ಹೌದು.
ಓಕೆ,
ಆ್ಯಕ್ಚುಲಿ ಟ್ರಾಫಿಕ್ ಪೊಲೀಸು ತುಂಬ ನೋಡ್ತಾರೆ ವೀಡಿಯೋಸ್.
ನಿಮ್ದೆಲ್ಲಾರ್ದು. ಹ್ಮ್ ಸೊ ಇನ್ನೇನಾದ್ರೂ ಇದೆಯಾ ಆ ಥರ ಇನ್ಸಿಡೆಂಟ್? ಈಗ ಟ್ರಾಫಿಕ್ ಪೊಲೀಸ್ ಆಯ್ತು ಒಂದು, ಇನ್ಯಾವ್ದಾರ ಆ ಥರ ತುಂಬಾ ಜ್ಞಾಪಕದಲ್ಲಿರುವಂತ ಒಂದು ಘಟನೆ ಏನಾದ್ರು ನಡೆದಿರೋದಿದ್ಯಾ?
ಆ್ಯಕ್ಚುಲಿ ಟ್ರಾಫಿಕ್ ಪೊಲೀಸೇ ಒಂದು ಮೂರ್ನಾಲ್ಕು ಕಡೆ,
ಮೂರ್ ಯಾಕೆ ಎಲ್ಲ ಹೆಲ್ಮೆಟ್ ಇಂದನಾ?
ಮತ್ತು ಸ್ಟೇಷ್ ಆ ಹೆಲ್ಮೆಟಿಂದನೇ, ಮತ್ತು ಸ್ಟೇಷನ್ ಪೊಲೀಸ್ ಸ್ಟೇಷನಲ್ಲೂ ಆಗಿದೆ.
ಅಯ್ಯೋ,
ಬಟ್ ಯಾರೋ ಮಿಸ್ಸಿಂಗ್ ಕಂಪ್ಲೇಂಟ್ ಜೊತೇಲಿ ಹೋಗಿದ್ದು ನಾನು.
ಓಕೆ, ಏನದು? ಹಾ
ಸೊ ಎಂಟೈರು ಪೊಲೀಸ್ ಎಲ್ಲರೂ ನೋಡಿದ್ರು ವೀಡಿಯೋಸು, ತುಂಬ ಅಪ್ರಿಷಿಯೇಟ್ ಮಾಡಿದ್ರು.
ಓಕೆ.
ಸೊ ನಮ್ಮ ಅವರು ಹೇಳಿದಿದೆ ನಮ್ಮ ಅವೇರ್ನೆಸ್ ಬಗ್ಗೆ ಏನೋ ಮಾಡಪ್ಪ ವೀಡಿಯೋ ಅಂತ.
ಹಾ ಓಕೆ.
ನಾವು ಮನ್ಸಲ್ಲಿ ನಾವು ಮಾಡೋದೆಲ್ಲ ತರಲೆ ಸರ್, ಅವೇರ್ನೆಸ್ ಬಗ್ಗೆ ಮಾಡಲ್ಲ ಅಂದ್ಕೊಂಡು ವಾಪಸ್ ಬಂದಿದ್ದು.
ಹಾ ಇಲ್ಲ, ಬಟ್ ಇದರಿಂದ ಇನ್ಸ್ಪೈರ್ ಆಗಿ ನೀವೇನಾದ್ರೂ ಒಂದು ಯೋಚನೆ ಮಾಡ್ಬೋದು. ಅದಕ್ಕೊಂದು ಟೈಟಲ್ ಕೊಡ್ಲಾ ನಾನೇ?
ಹೇಳಿ.
ಒಂದು ಹೆಲ್ಮೆಟ್ ಕತೆ.
ಹಾಂ ಮಾಡೋಣ.
ನೋಡಿ, ಅದಕ್ಕೆ ನನ್ನನ್ನೇ ತಗೋಬೇಕು ಹೀರೋಯಿನ್ ಆಗಿ.
ಆ್ಯಕ್ಚುಲಿ ಒಂದು ಸಬ್ಜೆಕ್ಟ್ ಮಾಡಿದ್ದೀವಿ ಅದ್ರ ಬಗ್ಗೆ, ಬಟ್ ಪೊಲೀಸ್ಗೆ ಒರ್ಸೋ ಥರ
ಹೆಲ್ಮೆಟ್ ಬಗ್ಗೆನಾ? ಅಯ್ಯೋ, ಸರಿ, ಏನದು ಹೇಳ್ಬೋದು ಅದ್ರ ಬಗ್ಗೆ?
ಅವ್ರು ಹ್ಯಾಟ್ ಹಾಕಿರಲ್ಲ, ನಾವು ಹೆಲ್ಮೆಟ್ ನಾವು ಹೆಲ್ಮೆಟ್ ಹಾಕಿರಲ್ಲ, ನಮ್ಮನ್ನ ಇಟ್ಕೊತಾರೆ.
ಹಾ
ಸೊ ಫ್ರೆಂಡ್ಸ್ ಹೆಲ್ಮೆಟ್ ಇದೆ ಅಂತಂದರೆ ಲಾಗರು ಕ್ಯಾರೆಕ್ಟರ್ ಬಂದು, ಸೊ ಹೆಲ್ಮೆಟ್ ಹಾಕಿಲ್ಲ ಅಂತ ನಮ್ಮನ್ನ ಇಟ್ಕೊಂಡಿದ್ರೆ ಪೊಲೀಸ್ ಹ್ಯಾಟ್ ಹಾಕಿಲ್ಲ, ಇದಕ್ಕೆ ಏನಂತೀರಾ ನೀವು ಅನ್ನೋ ಥರ ಉರ್ಸೋದು.
ಓಕೆ. ಹಾ ಕಾಮಿಡಿ ವಿಡಿಯೋ ಮಾಡಿದ್ದು. ಓಕೆ, ಸೊ ಈಗ ನಿಮ್ಮ ಬಹುತೇಕ ರೀಲ್ಸ್ ಅಲ್ಲಿ, ಶಾರ್ಟ್ ಫಿಲ್ಮ್ಸ್ ಅಲ್ಲಿ ನಾವು ನೋಡಿದ ಹಾಗೇನೆ ನೀವು ನಿಮ್ಮನ್ನ ನೀವೇ ಅಣಗಿಸ್ಕೊಳ್ಳೋದಾಗ್ಲಿ, ನಿಮ್ಮ ಕಾಲು ಎಳ್ಕೊಳ್ಳೋದು, ಸ್ವಂತವಾಗಿ ನಿಮಗ್ ನೀವೇ ಏನೋ ಒಂದು ಕಾಮಿಡಿ ಮಾಡ್ಕೊಂಡು ಮಾಡ್ತೀರಾ. ಈಗ ಬಹಳಷ್ಟು ಜನ ಕಾಮಿಡಿಯನ್ಸ್, ಈಗ ಸೀನಿಯರ್ ಕಾಮಿಡಿ ಆರ್ಟಿಸ್ಟ್ಗಳೇನಿದ್ದಾರೆ, ಹಾಸ್ಯ ನಟರು, ಅವ್ರು ಹೇಳ್ತಾರೆ ಇವಾಗ ನಿಜವಾದ ಹಾಸ್ಯ ಅಂತಂದ್ರೆ ನಮ್ಮನ್ನ ನಾವು ಕಾಮಿಡಿ ಮಾಡ್ಕೊಳ್ಳೋದಕ್ಕೆ ರೆಡಿ ಇರ್ಬೇಕು, ಅವಾಗ್ಲೇ ಜನಕ್ಕೆ ನಾವು ನಗ್ಸೋಕ್ ಆಗೋದು ಅಂತ. ಸೊ ಇದು ಇದು ಈ ತರದ್ದು ಮಾಡೋದಕ್ಕೆ ನಿಮ್ಗೇನು ಯಾಕೆ ಅನ್ಸ್ತು?
ನಂದು ಮೈಂಡ್ ಸೆಟ್ ಇಷ್ಟೇ ಮೇಡಮ್, ಫನ್ನು ಜನ್ರೇಟ್ ಆಗಬೇಕಷ್ಟೇ.
ಹ್ಮ್
ಸೊ ಅದು ನನ್ನ ಮೇಲೆ ಕಾಮಿಡಿ ಮಾಡ್ಕೊತೇನೆ ಇಲ್ಲ ಬೇರೆಯವ್ರಲ್ಲಿ ಮಾಡ್ತೀನ ಅದು ನೆಕ್ಸ್ಟ್.
ಹ್ಮ್ ಹ್ಮ್
ಬಟ್ ಇನ್ನೊಂದೇನಂದರೆ ಆ್ಯಕ್ಟಿಂಗ್ ಅಂತ ತೊಗೊಂಡ್ರೆ ಸೊ ಪರ್ಸ್ನಲ್ ಏನು ಇರಲ್ಲ.
ಹ್ಮ್
ಸೊ ಸಿನಿಮಾನು ಅಷ್ಟೇ, ಕಾಲ್ಪನಿಕ ಅಂದರೆ ಕಾಲ್ಪನಿಕ, ಅದ್ರಲ್ಲಿ ನಾವು ಬೆಗ್ಗರಾಗಿದ್ರು ಮಾಡ್ಬೋದು, ಇಲ್ಲ ನಮ್ಮ ಮೇಲೆ ನಾವು ಕಾಲೆಳ್ಕೊಬೋದು, ಬೇರೆಯವ್ರ ಮೇಲೆ ಕಾಲೆಳಿಬೋದು.
ಕರೆಕ್ಟ್. ಹ್ಮ್ ಕರೆಕ್ಟ್.
ಸೊ ಪ್ರೊಫೆಷ್ನಲ್ ಆಗಿ ತೊಗೊಂಡ್ರೆ ಅದು ಈಗೋ ಆಟಿಟ್ಯೂಡ್ ಎಲ್ಲ ಸೈಡ್ಗಿಟ್ಟು ಆ್ಯಕ್ಟಿಂಗ್ ಅಂತ ಬಂದರೆ ಅದನ್ನೇ ಮಾಡಬೇಕಾಗುತ್ತೆ.
ಹ್ಮ್
ಸೊ ಆ ಆ ಥರ ಏನು ನೋಡಲ್ಲ ನಾನು, ಬೇರೆಯವ್ರ ಮೇಲೂ ಕಾಮಿಡಿ ಮಾಡ್ತೀನಿ, ನನ್ನ ಮೇಲೆ ನಾನು ಮಾಡ್ತೀನಿ.
ಈಗ ಬೇರೆಯವ್ರ ಮೇಲೆ ಕಾಮಿಡಿ ಮಾಡಿದಾಗ ಯಾರಾದ್ರೂ ಬಂದು ಏ ನನ್ ಮೇಲೆ ಕಾಮಿಡಿ ಮಾಡಿದ್ಯಲ್ಲ ಅಂತ ನಿಮ್ಮನ್ನ ಕೇಳಿದ್ದುಂಟ, ಏನಾದ್ರು ಅಫೆಂಡ್ ಆಗಿ ಆತರ?
ಬಟ್ ಯಾವುದೋ ಒಂದು ಸಬ್ಜೆಕ್ಟ್ ಮಾಡಿದ್ವಿ, ಬಟ್ ಆ ಥರ ಅಫೆಂಡ್ ಏನಾಗಿಲ್ಲ, ಖುಷಿ ಪಟ್ಟಿದ್ದಾರೆ.
ಹಾ ಹಾ ಓಕೆ,
ಒಂದು ಸಬ್ಜೆಕ್ಟ್ ಮಾಡಿದ್ವಿ ಆ್ಯಕ್ಚುಲಿ, ಹಿಂದೆ ಇರೋ ಹುಡುಗಿ ಯಾವುದೋ ಬಸ್ ಚಾರ್ಜ್ ಫ್ರೀ ಅಂತ ಹೊಸ್ದಾಗಿ ಬಂತು ಹುಡುಗಿರ್ಗೆ, ಲೇಡೀಸ್ಗೆ.
ಕರೆಕ್ಟು, ಹೌದು.
ಸೊ ಎಲ್ಲರೂ ಲೇಡೀಸ್ ಬಟ್ಟೆ ಹಾಕೊಂಡು ಹೋಗ್ಬಿಟ್ಟಿರ್ತೀವಿ ಬಸ್ ಸ್ಟ್ಯಾಂಡ್ಗೆ. ನೋಡು, ಒಂದು ಮೂರ್ನ ಮೂರರಿಂದ ನಾಲ್ಕು ಜನ ನಾವು ಕಂಟೆಂಟ್ ಮಾಡಿದ್ದು, ಬ್ಯಾಕ್ಗ್ರೌಂಡಲ್ಲಿ ಒಂದು ಹುಡುಗಿ ಸೇವ್ ಹಾಕೊಂಡ್ಬಿಟ್ಟಿತ್ತು.
ಅಯ್ಯೋ.
ಅದೊಂಚೂರು ಅವ್ರ ಅಣ್ಣ ಸಿ ನಮ್ಮ ಸಿಸ್ಟರ್ ಇದಾರೆ ಬ್ರೋ, ಎರೇಸ್ ಮಾಡಿ ಎರೇಸ್ ಮಾಡಿ ಅನ್ನೋ ಥರ ಬಂದಿತ್ತು.
ಹಾ
ಬಟ್ ಅವ್ರಿಗೆ ಖುಷಿಯಾಗಿತ್ತು, ತುಂಬಾ ಜನ ಕೇಳಿದ್ರಂತೆ, ಜಸ್ಟ್ ಬ್ಯಾಕ್ಗ್ರೌಂಡಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ನಿಂತಿದ್ದು ಹುಡುಗಿ.
ಹಾ
ಸೊ ಆಮೇಲೆ ಪರವಾಗಿಲ್ಲ ಚೆನ್ನಾಗಿ ಅಂದು ಅದು ಒಂದು ನಾಲ್ಕೈದು ಮಿಲಿಯನ್ ಹೋಗಿತ್ತು.
ಅಬ್ಬಬ್ಬಾ.
ಸೊ ಹಂಗಾಗಿ ಅದೊಂದು ಆಗಿತ್ತು. ಬಟ್ ಅದು ಏನು ವಾರ್ ಮಾಡೋ ಥರ ಏನಿರಲಿಲ್ಲ.
ಓಕೆ.
ಹೋಗ್ತಾ ಹೋಗ್ತಾ ಬಿಡಿ ತುಂಬಾ ಜನ ಕೇಳ್ತಾ ಇದಾರೆ ಇರ್ಲಿ ಅನ್ನೋ ಥರನು.
ಸೊ ಅಚಾನಕ್ ಆಗಿ ಬಂದು ಅವ್ರು ಪಾಪ್ಯುಲರ್ ಆಗೋದ್ರು. ಓಕೆ. ಸೊ ಈ ತರ ನೀವು ರೀಲ್ಸ್ ಎಲ್ಲ ಮಾಡ್ತಿರ್ತೀರಲ್ಲ, ಇದಕ್ಕೆ ಕಾನ್ಸೆಪ್ಟ್ ನೀವು ಹೇಗೆ ಯೋಚನೆ ಮಾಡ್ತೀರಾ? ಈ ತರ ಐಡಿಯಾಸ್ಗಳು ಹೇಗೆ ಬರುತ್ತೆ? ರಿಯಲ್ ಆಗಿ ನೋಡೋಂತ ಸಂಗತಿಗಳನ್ನ ತಗೊಂಡು ಮಾಡೋದು ಹೇಗೆ?
ಸೊ ನಾನು ಮೋಸ್ಟ್ ಆಫ್ ಆಲ್ ರಿಯಲಿಸ್ಟಿಕ್ ಆಗೇ ಮಾಡೋದು. ಸೊ ಸುತ್ತಮುತ್ತ ನಾವೇನು ಅಬ್ಸರ್ವ್ ಮಾಡ್ತಾ ಇರ್ತೀವಿ, ಸೊ ಅದನ್ನೇ ತಗೊಂಡು ಏನು ಬರುತ್ತೆ ಮೈಂಡ್ಗೆ ಅದನ್ನೇ ಬರ್ಕೊಂಡು ಕಂಟೆಂಟ್ ಮಾಡೋವಂಥದ್ದು.
ಓಕೆ. ಹ್ಮ್ ಹ್ಮ್ ಓಕೆ
ಬಟ್ ಮೊದಲಲ್ಲಿ ಇವಾಗೆಲ್ಲ ಸ್ವಲ್ಪ ರೀಲ್ಸ್ ಡೌನ್ ಮಾಡಿ ಶಾರ್ಟ್ ಫಿಲಮ್ ಕಡೆ ಹೋಗ್ಬಿಟ್ಟಿದ್ದೀನಿ ಜಾಸ್ತಿ.
ಓಕೆ.
ಸೊ ನಂದು Kalakar part one part two ಏನಿದೆ ನಾನೇ ಬರ್ಕೊಂಡು, ಅದು ಉಪೇಂದ್ರ ಸ್ಪೂಫ್ ಇದೆ Part 1.
ಹ್ಮ್
ಸೊ ಇವಾಗಿನ ಟ್ರೆಂಡಿಗೆ ತಕ್ಕಂಗೆ ಅದನ್ನ ಮಾಡಿಕೊಂಡು ಸ್ಕ್ರಿಪ್ಟು ನಾನೇ ಮಾಡೋದು, ಡೈರೆಕ್ಷನು ಮಾಡಿ ನಾನೇ ಆ್ಯಕ್ಟಿಂಗ್ ಮಾಡುವಂಥದ್ದು.
ಹ್ಮ್ ಸೊ ಬಟ್ ಈಗ ಶಾರ್ಟ್ ರೀಲ್ಸ್ ಅಲ್ಲಿ ಓಕೆ ರಿಯಲಿಸ್ಟಿಕ್ ಆಗಿ ಮಾಡ್ತೀರಾ ಅಂತ ಹೇಳಿದ್ರೆ, ಈಗ ಶಾರ್ಟ್ ಫಿಲಮ್ಸ್, ಈಗ ಫಿಲಮ್ಸ್ ಅಂತಂದ್ರೆ ಎಲ್ಲಾನು ರಿಯಲ್ ಆಗಿ ಸ್ಟೋರಿ ತೋರ್ಸೋಕ್ಕಾಗೋದಿಲ್ಲ. ಕೆಲವೊಂದು ಕಥೆನ ಬರ್ಕೊಂಡು ಡೈರೆಕ್ಟರ್ ಅವ್ರದ್ದೊಂದು ಸ್ಟೋರಿನ ರೆಪ್ರೆಸೆಂಟ್ ಮಾಡ್ತಾರೆ ಸಿನಿಮಾದಲ್ಲಿ. ಸೊ ನಿಮ್ಮ ಶಾರ್ಟ್ ಫಿಲಮ್ಸ್ ಅಲ್ಲಿ ನೀವು ರಿಯಲಿಸ್ಟಿಕ್ ಆಗಿ ತೋರಿಸ್ಬೇಕು ಅನ್ನೋ ಒಂದು ಪ್ರಯತ್ನ ಮಾಡ್ತೀರಾ ಅಥವಾ
ನಾನು ಏನು ನಡೀತಾ ಇದೆ ಅದನ್ನೇ ತೋರಿಸ್ಬೇಕು ಅಂತ ಜಾಸ್ತಿ ಇವಾಗಿನ ಟ್ರೆಂಡು.
ಅದೇ ನಿಮ್ಮ ಥಾಟ್ ಇರೋದು?
ಹಾಂ, ಇವಾಗ ಓಪನ್ ಆಗಿ ಹೇಳ್ಬೇಕು ಅಂದರೆ ಲವ್ವು, ಲಸ್ಟು, ಮನಿ.
ಹ್ಮ್ ಹ್ಮ್
ಸೊ ಇದ್ರ ಮೇಲೆ ಕಾನ್ಸೆಪ್ಟು ನಾನು part two, part one, part two ಮಾಡಿರೋದು.
ಹ್ಮ್
ಸೊ ಏನು ಕನೆಕ್ಟ್ ಆದ್ರೇ ಅದು ರೀಚು ಆಗೋದು. ಸೊ ಯಾರಿಗೂ ಕನೆಕ್ಟ್ ಆಗಿಲ್ಲ ಅಂದರೆ ಯಾರು ನೋಡಲ್ಲ.
ಹ್ಮ್ ಓಕೆ.
ಸೊ ನೀವು ಜಾಸ್ತಿ ಕನೆಕ್ಟ್ ಆದ್ರೇ ಪೀಪಲ್ಸು ಸೊ ಅದನ್ನು ರಿಸೀವ್ ಮಾಡೋದು.
ಹ್ಮ್
ಸೊ ಅದು ಬಿಟ್ಟು ಕಾಲ್ಪನಿಕ ಅಂತ ತೋರ್ಸೋರು ಇವಾಗೆಲ್ಲ ಜನಗಳು ತುಂಬ ಬುದ್ಧಿವಂತರಾಗ್ಬಿಟ್ಟವ್ರೆ.
<laughs>
ಸೊ ಹಿಂಗೂ ಇರುತ್ತಾ, ಹಿಂಗೂ ನಡೆಯುತ್ತ ಅಂತ ಎಲ್ಲ ಕಲ್ಪನೆ ಮಾಡ್ಕೊಂತಾರೆ.
ಓಕೆ,
ಸೊ ಅದಕ್ಕೇನೆ ಅವ್ರು ಕನೆಕ್ಟ್ ಆಗೋ ಥರನೇ ನಾನು ಸ್ಟೋರಿ ಮಾಡೋದೆ ಅದು ಮಾಡೋದು.
ಆ ಥರನೇ ಸೇಫ್ ಆಗ್ಬಿಡೋಣ ಅದನ್ನ,
ಬಟ್ ಜಾಸ್ತಿ ನಂದು ಯೂತ್ಸ್ಗೆ ಕಂಟೆಂಟು.
ಯೂತ್ ಕಂಟೆಂಟ್ ಮಾಡೋದು. ಓಕೆ. ಸೊ ಈಗ ನಿಮ್ಮ YouTube ಚಾನೆಲ್ ಬಗ್ಗೆ ಹೇಳಿ. ನೀವು YouTube ಚಾನೆಲ್ ಸ್ಟಾರ್ಟ್ ಮಾಡಬೇಕು ಅಂತ ಯಾವಾಗ ಅನ್ನಿಸ್ತು ನಿಮಗೆ?
ಸೊ ಆ್ಯಕ್ಚುಲಿ ಭಾವಪೂರ್ಣ ಶ್ರದ್ಧಾಂಜಲಿ ಅಂತ ಅಮಿತ್ ರಾಜ್ ಅಂತ ನಮ್ಮ ಟೀಮ್ ಅವರೇ ಡೈರೆಕ್ಟರ್ ಇದ್ದಾರೆ.
ಹ್ಮ್
ಸೊ ಅವ್ರದ್ದು ಒಂದು ಶಾರ್ಟ್ ಫಿಲಮಲ್ಲಿ ಸ್ಟಾರ್ಟ್ ಮಾಡಿದ್ದು ನಾನು.
ಹ್ಮ್ ಹ್ಮ್ ಹ್ಮ್
ಸೊ ರೀಲ್ಸಿಂದ ಇದ್ದೆ. ಸೊ ನಾನೇ ಅವ್ರಿಗೆ ಕೇಳಿ, ಅಂದರೆ ಸುಧಾಕರ್ ಅಂತಿದ್ದಾರೆ, ನಾನೇ ಒಂದು ಟೆಕ್ಸ್ಟ್ ಮಾಡಿ ಈ ಥರ ಮಾಡ್ತೀನಿ ಅಂದಾಗ ಭಾವಪೂರ್ಣ ಶ್ರದ್ಧಾಂಜಲಿ ಅಂತ ಅಮಿತ್ ರಾಜ್ ಅವ್ರದ್ದು ಒಂದು ಶಾರ್ಟ್ ಫಿಲಮಲ್ಲಿ ಆ್ಯಕ್ಟ್ ಮಾಡಿದೆ.
ಹ್ಮ್ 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 ಹ್ಮ್
ಸೊ ನಂತರ ಕಾರ್ತಿಕ್ ಅನ್ನೋರ ಹತ್ರ ಒಂದಷ್ಟು ಮಾಡಿದೆ.
ಹ್ಮ್
ಅದಾದಮೇಲೆ ನಾನೇ ಒಂದಷ್ಟು ರೈಟಿಂಗ್ ಸ್ಕಿಲ್ಲು ಒಂಚೂರು ಡೆವಲಪ್ ಆಯಿತು, ನಾನು ನೋಡ್ಕೊಂಡು ಎಲ್ಲ ಕಡೆ.
ಹ್ಮ್
ಸೊ ಬರ್ಕೊಂಡು ಇವಾಗ ಜಯರಾಮ್ ಸರ್ ಅಂತ, ಸೊ ಟಾಪೆಸ್ಟು ಶಾರ್ಟ್ ಈ ಶಾರ್ಟ್ ಫಿಲಮಲ್ಲಿ ಅಮಿತ್ ಮತ್ತು ಜಯರಾಮ್ ನನಗೆ ಫೇವ್ರೇಟ್ ಕೂಡ ಅವರು.
ಹ್ಮ್ Okay.
So ಟಾಪೆಸ್ಟು Kannada short ಫಿಲಮಲ್ಲಿ ಅವ್ರದ್ದೇ ಇರೋದು ಶಾರ್ಟ್ ಫಿಲಮ್ಸು.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರ ಹತ್ರ ಒಂದಷ್ಟು ಸೇರಿಕೊಂಡು ರೈಟಿಂಗ್ ಸ್ಕಿಲ್ಲು ಕಲ್ತ್ಕೊಂಡು, ಸೊ ನಾನೇ ಇವಾಗ ಓನಾಗಿ ಒಂದಷ್ಟು ಮಾಡ್ತಾಯಿದ್ದೀನಿ, ಜೊತೆಗೆ ಅವ್ರ ಜೊತೆನೂ ಮಾಡ್ತಾಯಿದ್ದೀನಿ.
ಓಕೆ, ಸೊ ಇನ್ಯಾವ್ಯಾವ ಯೂಟ್ಯೂಬರ್ಸ್ ಜೊತೆ ನೀವು ಕೆಲಸ ಮಾಡಿದ್ದೀರಾ ಅಥವಾ ಬೇರೆ ಯೂಟ್ಯೂಬರ್ಸ್ನ ನಿಮ್ಮ ಒಂದು ಶಾರ್ಟ್ ಫಿಲಮ್ಸ್ಗೆ ಬನ್ನಿ ನಮ್ಮ ಫಿಲಮಲ್ಲಿ ಆ್ಯಕ್ಟ್ ಮಾಡಿ ಅಂತ ನೀವು ಕರೆದಿರೋದುಂಟಾ?
ನಂದು ಪಾರ್ಟ್ ಟೂಲೇ ಮಿನಿಮಮ್ ಒಂದು ಅರವತ್ತರಿಂದ ಎಪ್ಪತ್ತು ಜನ ಆರ್ಟಿಸ್ಟ್ ಮಾಡಿದ್ದಾರೆ.
ಎಲ್ಲ ಯೂಟ್ಯೂಬರ್ಸ್?
ಯೂಟ್ಯೂಬರ್ಸ್ ಅಂತಲ್ಲ, ಯೂಟ್ಯೂಬರ್ಸು ನಮ್ಮ ಸುತ್ತಮುತ್ತ ಎಷ್ಟು ಜನ ಇದ್ದಾರೆ ಅಷ್ಟು ಜನನ ಯೂಸ್ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಯಾವುದೇ ಒಂದು ಸ್ಟೋರಿ ಹಾಕಿದ್ರು ಈ ಕಲಾಕಾರ ಒನ್ನಲ್ಲಿ ಒಂದು ನಲ್ವತ್ತೈವತ್ತು ಜನ ಹುಡುಗರು ಬೇಕಾಗಿ ಸ್ಕೈ ಕ್ಲೈಮ್ಯಾಕ್ಸ್ಗೆ.
ಹ್ಮ್ ಹ್ಮ್
ಸೊ ಜಸ್ಟ್ ಒಂದು ಸ್ಟೋರಿ ಹಾಕಿದ್ದೆ, ಸೊ ಹುಬ್ಬಳ್ಳಿ ಕಡೆಯಿಂದೆಲ್ಲ ಬಂದ್ಬಿಟ್ಟಿದ್ರು.
ಓ ನೈಸ್. ಹಾಂ
ಸೊ ನಮಗೆ ಯಾರಾದರೂ ಆರ್ಟಿಸ್ಟ್ ಬೇಕು ಅಂತ ತುಂಬ ಜನ ಕೇಳ್ತಾ ಇರ್ತಾರೆ, ಟೆಕ್ಸ್ಟ್ ಮಾಡ್ತಾ ಇರ್ತಾರೆ, ಸೊ ನಮಗೂ ಚಾನ್ಸ್ ಕೊಡಿ ಅಂತ.
ಹಾಂ ಹ್ಮ್ ಓಕೆ
ಸೊ ಒಂದು ಒಂದಷ್ಟು ಗ್ರೂಪ್ ಮಾಡಿ ಬೇಕು ಅಂದಾಗ ಕಾಂಟ್ಯಾಕ್ಟ್ ಮಾಡಿ ಕರ್ಸ್ಕೊಂಡ್ಬಿಡ್ತೀವಿ.
ಓಕೆ. ಸೊ ನೀವು ಹೇಳ್ದಾಗೇನೆ ನಾನು ಇಂಟ್ರೊಡಕ್ಷನಲ್ಲೇ ಹೇಳಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸದ್ದು ಮಾಡ್ತಿರೋ ಕಲಾಕಾರ ಅಂತ. ಕಲಾಕಾರ್ ಮತ್ತೆ ಕಲಾಕಾರ್ ಪಾರ್ಟ್ ಟು ಎರಡೂ ಬಹಳ ಜನಕ್ಕೆ ಇಷ್ಟವಾಗಿರುವಂಥ ಶಾರ್ಟ್ ಫಿಲ್ಮ್ಗಳು ಆ್ಯಂಡ್ ನಿಮಗೆ ತುಂಬ ಹೆಸರು ಕೊಟ್ಟು ತಂದು ಕೊಟ್ಟಂಥ ಶಾರ್ಟ್ ಫಿಲಮ್ಸ್.
ಹೌದು,
ಸೊ ಈ ಐಡಿಯಾ ರೂಪುಗೊಂಡಿದ್ದು ಹೇಗೆ ಸರ್? ಇದೊಂದು ಈ ಥರದೊಂದು ಕಥೆ ಮಾಡ್ಬೇಕು, ಶಾರ್ಟ್ ಫಿಲ್ಮ್ ಮಾಡಬೇಕು ಅಂತ ಐಡಿಯಾ ಬಂದಿದ್ದು ಹೇಗೆ?
ಆ್ಯಕ್ಚುಲಿ ನಾನು ಸ್ಪೂಫ್ ತೊಗೊಂಡೆ, ಯಾವುದು ಉಪೇಂದ್ರ ಅವ್ರದ್ದು, ಉಪೇಂದ್ರ ಸಿನಿಮಾನೇ ಅದು, ಟೈಟ್ಲ್ ಬಂದು ಉಪೇಂದ್ರ ಗೊತ್ತಲ್ಲ, ಸೊ ಅವಾಗ ಮಾಡಿದ್ದು.
ಓಕೆ. ಹ್ಮ್ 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 ಯಾ ಹ್ಮ್
ಸೊ ಅದು ತುಂಬ forward movie, future future movie ಅಂತ ಇರುವಂಥ ಇದು.
ಹ್ಮ್
ಇದು ಇನ್ನೂ ಒಂದು ಹತ್ತು ವರ್ಷ ಹಾಕಿದ್ರು ಉಪೇಂದ್ರ ಮೂವಿನ ನೋಡ್ತಾರೆ.
ಹ್ಮ್ ಹೌದು.
ಸೊ ಅಷ್ಟು ಟ್ರೆಂಡಿ ಆಗಿದೆ.
ಹ್ಮ್
ಸೊ ನಾನು ಮಾಡೋ ಅಂಥದ್ದು ಇಲ್ಲಿ ವ್ಯೂಸ್ ಆಗಿ ಇಲ್ಲೇ ಸ್ಟಾಪ್ ಆಗಬಾರ್ದು, ಮುಂದೆನೂ ಫ್ಯೂಚರಲ್ಲಿ ನೋಡೋರ್ಗು ಏ ಏನು ಮಾಡೋನಪ್ಪ.
ಇವಾಗ ಅರ್ಥ ಆಗಿಲ್ಲ ಅಂದ್ರೆ ಹತ್ತು ವರ್ಷ ಬಿಟ್ಟು ನೋಡಿದ್ರೆ ಅರ್ಥ ಆಗ್ಬೇಕು.
ಹಾಂ, ಸೊ ಅವಾಗ ಅವ್ರು ಮಾಡಿದ್ದು ಬೈತಾ ಇದ್ರು ಮೊದಲೆಲ್ಲ, ಏನು ಸಿನಿಮಾ ತೆಗ್ದಾರಪ್ಪ ಇವರು ಅಂತ.
ಹಾ
ಇವಾಗ ತುಂಬ ಇಷ್ಟಪಡ್ತಾರೆ.
ಅಲ್ವಾ?
ಸೊ ಅದನ್ನೇ ನಾನು ಇಟ್ಕೊಂಡು ಅದ್ರ ಮೇಲೆ ಕತೆ ಮಾಡಿದೆ ಕಲಾಕಾರ Part one.
ಓಕೆ. ಹಾ ಕರೆಕ್ಟ್.
ಅದು ಹೆವಿ ಅಂದರೆ ಹೆವಿ ಹಿಟ್ ಆಯಿತು. ಒಂದು ಮಂತು ಕಂಟಿನ್ಯೂ ಒಂದು ಎಂಟುನೂರಿಂದ ಒಂಬೈನೂರು ವಿಡಿಯೋ ಟ್ರೋಲ್ ಆಗಿತ್ತು ನಂದು.
ಹ್ಮ್
ಸೊ ಸಖತ್ ಬೂಸ್ಟ್ ಕೊಡ್ತು.
ಹ್ಮ್
ಸೊ ಅದು ಆ್ಯಕ್ಚುಲಿ ನಾನು ಕಂಟೆಂಟ್ ವೀಡಿಯೋಸ್ ಮಾಡುವಾಗೂ ಒಂದು ರೆಕಗ್ನೈಸೇಷನ್ ಇತ್ತು, ತುಂಬಾ ಇತ್ತು.
ಹ್ಮ್ ಹ್ಮ್
ಬಟ್ ಅದು ಹೆವಿ ಬೂಸ್ಟ್ ಕೊಡ್ತು.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ದಸರಾ ಮೈಸೂರು, ನಂದು ಡಿಸ್ಟಿಕ್ ಒಂದು ಮೈಸೂರೇ. ಸೊ ಒಂದೆರಡು ರಿಲೀಸ್ ಆದ ಒಂದು ಮೂರು ನಾಲ್ಕು ತಿಂಗ್ಳಿಗೆ ದಸರಾ ಬಂತು. ಸೊ ನಾನು ದಸರಾಗೆ ಹೋದೆ.
ಹ್ಮ್ ಹ್ಮ್
ಸೊ ಅಲ್ಲಿ ನನಗೆ ಗೊತ್ತಾಯ್ತು, ಯಾಕಂದರೆ ಯಾರನ್ನೋ ಕರ್ಕೊಂಡು ಮಾಸ್ಕ್ ಇರಲಿಲ್ಲ, ಕರ್ಕೊಂಬರೋಕ್ಕೆ ಅಂತ ಹೋದೆ ನಮ್ಮ ಹುಡುಗನ್ನ.
ಹ್ಮ್ ಹ್ಮ್
ಅಲ್ಲಿ ಹೋಗ್ದೋನು ಗೇಟ್ ಹತ್ರ ಸಿಗಾಕೊಂಡು ಒಂದು ಐದು ಅವರ್ ಜನ ಬಿಟ್ಟಿಲ್ಲ. ಸೊ ಕಂಪ್ಲೀಟು ಅಲ್ಲೇ ಆಮೇಲೆ ಯಾವುದೋ ಮಾಸ್ಕ್ ತೊಗೊಂಡು ಹಾಕೊಂಡು ಆಮೇಲೆ ಹೋಗಿದ್ದು.
ಓ
ಸೊ ಅಷ್ಟೊಂದು ಎಫೆಕ್ಟಿವ್ ಇದಾಯ್ತಲ್ಲ, ಸೊ ಅದನ್ನೇ ಯಾಕೆ ಪಾರ್ಟ್ ಟು ಮಾಡಬಾರ್ದು ಅಂತ ತೊಗೊಂಡೆ.
ಓ ಓಕೆ.
ಆಮೇಲೆ ನನ್ನ ತಲೆಯಲ್ಲಿ ಏನಿದ್ದಿದ್ದು, ಸೊ ಎಲ್ಲ ಇವಾಗ ಫನ್ ಮೇಲೆ ವರ್ಕ್ ಮಾಡ್ತಾಯಿದ್ದಾರೆ, ಕಾಮಿಡಿ ಶಾರ್ಟ್ ಫಿಲಮ್ಸ್ ಅಂತ.
ಹಾಂ ಕರೆಕ್ಟು.
ಸೊ ನಂದು ಲೈಟಾಗಿ ರಾ ಕೊಟ್ಟು ಅದರಲ್ಲಿ ಕಾಮಿಕ್ ಫನ್ ಮಿಕ್ಸ್ ಮಾಡಿ ಮಾಡೋಣ ಅಂತ ಕಲಾಕರ್ ಟು ಮತ್ತು ರಿಚೆಸ್ಟಾಗಿ ಮಾಡಬೇಕು ಅನ್ನೋದೊಂದಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕಾಗಿ ಒಂದು ಇಪ್ಪತ್ತೊಂದು ಜನ ಫೀಮೇಲ್ ಲೀಡ್ ತಂದು, ಅಂದರೆ ಫೀಮೇಲ್ ಆರ್ಟಿಸ್ಟ್ ತಂದು, ಇದರಲ್ಲೆಲ್ಲ ಮಾಡಿ ಸಿಲ್ಲಿಲಲ್ಲಿ ಮತ್ತು ಇದೆಲ್ಲ ಮಾಡಿದ್ದಾರೆ ಸುನೇತ್ರ ಪಂಡಿತ್ ಅವರು.
ಹ್ಮ್ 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 Correct correct.
ಸೊ ಅವ್ರನ್ನ ಲಾಯರಾಗಿ ಎಲ್ಲ ಜಡ್ಜಾಗಿ ಮಾಡಿ ಒಂದಷ್ಟು ರಿಚೆಸ್ಟ್ ಆಗಿ ಶಾರ್ಟ್ ಫಿಲಮ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಆ್ಯಕ್ಚುಲಿ ಬೇರೆ ಬೇರೆ ಚಾನಲಲ್ಲಿ ಬಿಟ್ಟಿದ್ದು. ಸೊ ನಮ್ಮದು ನಮ್ಮ ಚಾನಲ್ಗೆ ಅಂತ ಮಾಡಲ್ಲ ನಾನು, ನಂದು ಕಮರ್ಷಿಯಲ್ ಆಗಿರೋದ್ರಿಂದ ಪ್ರೊಡ್ಯೂಸ್ ಮಾಡ್ತಾರೆ ತುಂಬ ಜನ.
ಓ ಓಕೆ.
ಸೊ ಒಂದು ಫಸ್ಟ್ ಬಂದು ಕಲಾಕಾರವನ್ನು ಬೆ ಮೈಸೂರು ಚಾನಲ್ ಮಾಡಿಕೊಟ್ಟಿದ್ದೆ ಮೈಸೂರವ್ರಿಗೆ.
ಹ್ಮ್ ಹ್ಮ್
ಇದು ಬಂದು ಬಿಲ್ವಾ ಫಿಲ್ಮ್ಸ್ ಅಂತ ನಮ್ಮ ಗೊತ್ತಿರೋರೆ ಅವ್ರಿಗೆ ಮಾಡಿಕೊಟ್ಟೆ.
ಓಕೆ.
ಸೊ ಸ್ಟಾರ್ಟಿಂಗ್ ಆ್ಯಕ್ಚುಲಿ ಒಂದು ವೀಕಲ್ಲಿ ಜಸ್ಟ್ ಫೈವ್ ಹಂಡ್ರೆಡ್ ಕೆ ಅಷ್ಟೇ ಹೋಗಿದ್ದು.
ಹ್ಮ್
ಸೊ ಆಮೇಲೆ ಒಂದಷ್ಟು ಪ್ರಮೋಷನ್ ಮಾಡಿ ಕಂಟೆಂಟ್ ಚೆನ್ನಾಗಿತ್ತಲ್ಲ, ಸಖತ್ತಾಗಿ ತೊಗೊಂತು ಈಗ ಐದು ಮಿಲಿಯನ್ವರೆಗೂ ಹೋಗಿದೆ.
ಹ್ಮ್ ಹ್ಮ್
ಸೊ ಅದು ಹೆವಿ ಹೆಸರು ಕೊಡ್ತು.
ಹ್ಮ್
ಸೊ ಅದ್ರ ಬೇಸಸ್ ಮೇಲೆ ಇವಾಗ ಪಾರ್ಟ್ ತ್ರೀ ಮಾಡ್ತಾಯಿದ್ದೀನಿ.
Part three ಇನ್ನೂ ರಿಚೆಸ್ಟ್ ಆಗಿ ಈಗ ಏನಕ್ಕೆ ಇಷ್ಟ ಆಗಿರಬಹುದು ಅಂತ ಅನ್ಸುತ್ತೆ ಇವಾಗ ಜನಕ್ಕೆ?
ಇನ್ನು ಸ್ವಲ್ಪ ಇನ್ನೂ ರಿಚೆಸ್ಟ್ ಆಗಿ ಮಾಡೋಣ.
ಏಕೆಂದ್ರೆ ಎಷ್ಟೊಂದು ಜನ ಶಾರ್ಟ್ ಫಿಲ್ಮ್ಸ್ಗಳು, ಸಿನಿಮಾಗಳು ಏನೇನೋ ಬರ್ತಿರುತ್ತೆ ಕಾಂಟೆಂಟ್ಗಳು, ಬಟ್ ಎಲ್ಲಾನು ಜನಕ್ಕೆ ಇಷ್ಟ ಆಗೋದಿಲ್ಲ. ಈ ಎರಡು ಕಲಾಕಾರ್ ಮತ್ತೆ ಕಲಾಕಾರ್ ಟು ಏನಕ್ಕೆ ಇಷ್ಟ ಆಗಿರ್ಬಹುದು ಅಂತ ಅನ್ಸುತ್ತೆ?
ಅದೇ ನಾನು ಹೇಳ್ತಾ ಇರೋದು. ಸೊ ಹುಡುಗರಿಗೆ ಏನು ಬೇಕು ಅದೇ ಕೊಡಬೇಕು.
ಹಾ
ಈಗ ನಾನು ಹೇಳ, ಇವಾಗ ನಡೀತಾ ಇರೋದೇ ಎಮೋಷನ್ಸ್ ಎಲ್ಲ ಆ ಕಾಲಕ್ಕೆ ಹೋಗ್ಬಿಡ್ತು.
ಆಯ್ತು.
ಯಾಕಂದರೆ ಯಾರು ಈಗ ಮೊದಲೆಲ್ಲ ಹಳ್ಳಿ ಕಡೆ ಇದ್ರಿಂದ ಇದ್ದಿದ್ರಿಂದ ನಾನು ಒಂದು ಕಷ್ಟ ಅಂದರೆ ಅಕ್ಕಪಕ್ಕದ ಮನೆಯವರು ಓಡ್ ಬಂದ್ಬಿಡೋರು.
ಹಾ
ನಾನು ಚಿಕ್ಕವನಿದ್ದಾಗ ನೆನಪಿದೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಹಂಗೆಲ್ಲ ಇಲ್ಲ, ಅವನು ನಾನು ನಾನು ಅನ್ನೋದು ಎಲ್ಲರಲ್ಲೂ ಇದೆ. ಸೊ ಎಲ್ಲ ಅದೇ ನಾನು ನಾನು ಅವ್ರ ಪಾಡು ಅವ್ರಾಯ್ತು.
ಓಕೆ, ಅವ್ರಾಯ್ತು ಅವ್ರ ಪಾಡಾಯ್ತು ಅಂತ. ಹಾ ಓಕೆ.
ಸೊ ಬೇರೆಯವ್ರಿಗೆ ಏನಾದರೂ ತಲೆ ಕೆಡ್ಸ್ಕೊಳ್ಳಲ್ಲ. ಮತ್ತು ಎಂಟರ್ಟೈನ್ಮೆಂಟು ಲೈಕ್ ಇವಾಗೆಲ್ಲ ಹುಡುಗರು ಗೊತ್ತಲ್ಲ, ನಾನು ಹೇಳ್ದಂಗೆ ಲವ್ವು ಲಸ್ಟು ಮನಿ ಇದೇ ಇದೆ.
ಹಾ
ಸೊ ಇದ್ರ ಮೇಲೇ ಇದೇ ಬೇಸಸ್ ತೊಗೊಂಡು ನಾನು ಪಾ ಮಾಡಿದ್ದು ಎರಡು ಎರಡು ಹಿಟ್ಟಾಯಿತು.
ಓಕೆ. ಹ್ಮ್
ಸೊ ಪಾರ್ಟ್ ತ್ರೀನು ಅದಕ್ಕೆ ಒಂಚೂರು ವೈಡಾಗಿ ಮಾಡೋಣ ಅಂತ ಎಂಟ್ರಿ ಸೀನಲ್ಲಿ ಒಂದು ಐವತ್ತರಿಂದ ಅರವತ್ತು ಜನ ಹುಡುಗರು ಹಾಕ್ಕೊಂಡು ಏನೋ ಮಾಡೋಣ ಅಂತ ಏನೋ ಸೀನ್ಸ್ ಬರ್ದಿದ್ದೀನಿ ಒಂದಷ್ಟು, ನೋಡೋಣ ಹೆಂಗೆ ವರ್ಕ್ ಆಗುತ್ತೆ.
ಓಕೆ. ಸೊ ಯಾರಿಗಾದ್ರೂ ಈಗ ಈ ವಿಡಿಯೋ ನೋಡ್ತಿರೋರ್ಗೆ ಇಂಟ್ರೆಸ್ಟ್ ಇದ್ದು ಕಲಾಕಾರ್ ತ್ರೀನಲ್ಲಿ ನಾವು ಭಾಗವಹಿಸ್ಬೇಕು, ಆಕ್ಟಿಂಗ್ ಒಂದು ಏನಾರು ಬರಬೇಕು ಇಂಡಸ್ಟ್ರಿಗೆ ಅಂತಿರೋರ್ಗೆ, ಸೊ ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡಬಹುದು ಅಂತ ಏನಾದ್ರು ಹೇಳ್ಬೋದಾ?
ಸೊ ಆ್ಯಕ್ಚುಲಿ ನಂದು ಪ್ರೊಫೈಲ್ ಇದೆ SuprithKaati ಅಂತ Instagram ಲ್ಲಿ, ಎಲ್ರಿಗೂ ಗೊತ್ತೇ ಗೊತ್ತಿರೋದೆ.
ಓಕೆ. ಹ್ಮ್
ಸೊ ಆ ಟೈಮಲ್ಲಿ ನಾನೇ ಒಂದು ಸ್ಟೋರಿ ಹಾಕ್ತೀನಿ, ಹಿಂಗೆ ಆರ್ಟಿಸ್ಟ್ಗಳು ಬೇಕಾಗಿದ್ದಾರೆ ಸೊ ಕಾಂಟ್ಯಾಕ್ಟ್ ಮಾಡಿ ಅಂತ.
ಹ್ಮ್ ಹ್ಮ್
ನನ್ನ ಪ್ರೊಫೈಲ್ ವಾಚ್ ಮಾಡ್ತಾಯಿದ್ರೆ ಸಾಕು, ಸೊ ನಾನೇ ತೊಗೊಂಡು.
ಓಕೆ. ಸೊ SuprithKaati ಅಂತ ಅವರ Instagram ಪ್ರೊಫೈಲ್ನ ಫಾಲೋ ಮಾಡಿ, ಅವರ YouTube ಚಾನೆಲ್ ಇದೆ, ಅದನ್ನು ಸಬ್ಸ್ಕ್ರೈಬ್ ಮಾಡಿ. ಸೊ ಎಲ್ಲ ಅಪ್ಡೇಟ್ಸು ಸಿಗುತ್ತೆ ನಿಮ್ಗೆ ಅಲ್ಲಿ. ಓಕೆ, ಈಗ ಟಾಕ್ಸಿಕ್ ವೈಫ್, ಓಪನ್ ದೋಸೆ ಈ ಥರದೊಂದು ಸೀರೀಸ್ನ ಮಾಡ್ತೀರಾ ನೀವು. ಇದು ಬಹಳ ಇಷ್ಟ ಆಗುತ್ತೆ ಜನಕ್ಕೆ, ತುಂಬಾ ಕ್ಲಿಕ್ ಆಗುತ್ತೆ ಇದು. ಈ ಒಂದು ಜಾನರ್ಗೆ ಕೈ ಹಾಕ್ಬೇಕು ಅಂತ ಏನಕ್ಕೆ ಅನ್ನಿಸ್ತು?
ಸೊ ಫ್ಯಾಮಿಲಿಲಿ ಒಂದಷ್ಟು ನಡೀತದೆ. ರೀಸೆಂಟಾಗಿ ಮದುವೆ ಆದೆ ನಾನು.
ಓ, ಎಕ್ಸ್ಪೀರಿಯನ್ಸ್ ಮೇಲೆ ಮಾಡಿರೋದಾ ಇದಾಗಿದ್ರೆ?
ಸೊ ಫ್ಯಾಮಿಲಿಯವ್ರಿಗೆ ಒಂದಷ್ಟು, ಯಾಕಂದರೆ ಎಲ್ಲ ವರ್ಗದವ್ರನ್ನ ಕ್ಯಾಚ್ ಹಾಕಬೇಕು.
ಆ ಹಾ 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 ಹಾ
ನಮ್ಮದು ರೀಲ್ಸ್ ನೋಡಿ, ನಮ್ಮ ಫ್ಯಾಮಿಲಿ ಕಂಟೆಂಟ್ ತುಂಬ ಇದೆ ಫನ್ನು. ಸೊ ಆ ವರ್ಗದವ್ರನ್ನ ಕ್ಯಾಚ್ ಹಾಕೊಬೇಕು.
ಅದೇ ಈ ಫ್ಯಾಮಿಲಿ ಕಾಂಟೆಂಟ್ ಸ್ಟಾರ್ಟ್ ಮಾಡಿದ ಮದುವೆ ಆದ್ಮೇಲೆ ಮಾಡ್ತಾ ಇದ್ರಾ?
ಮತ್ತು ಇಲ್ಲ, ಮೊದಲಿಂದನೂ ಮಾಡ್ತಾ ಇದ್ದೀನಿ, ಆ್ಯಕ್ಚುಲಿ ಮಾಡ್ತಾ ಇದ್ದೀನಿ.
ಹಾ
ಅದೇ ಹೇಳಿದ್ದು, ನಾನು ಒಂದಷ್ಟು ಯೂತ್ಸ್ಗೆ ಏನು ಕಂಟೆಂಟ್ ಮಾಡ್ಬೇಕು ಅದು ಮಾಡ್ತಾ ಇರ್ತೀನಿ, ಫ್ಯಾಮಿಲಿಗೆ ಏನು ಬೇಕು ಅದು ಮಾಡ್ತಾ ಇರ್ತೀನಿ.
ಹ್ಮ್ ಹ್ಮ್ ಹಾ ಹಾ ಅಬ್ಬಬ್ಬ.
ಸೊ ಎಲ್ಲ ವರ್ಗದವ್ರನ್ನ ಕ್ಯಾಚ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಮಾಡ್ತಾ ಇರೋದು.
ಹಾ.
ಕ್ಲಿಕ್ ಆಗಿದೆ ತುಂಬ. ಒಂದೊಂದು ವೀಡಿಯೋನು ಒಂದು ನಂದು ನೂರ ಆರು ಮಿಲಿಯನ್.
ಹಾ ಸರ್, ಇದು videos ವ್ಯೂಸ್ ಏನೋ ಹೋಗಿದೆ.
ತುಂಬ ಹೋಗಿದೆ.
ಈಗ ಮನೆಯಲ್ಲಿ ಏನಾದರೂ ಅದಕ್ಕೆ ನಿಮಗೆ ಬಹುಮಾನಗಳು?
ಇಲ್ಲ ಇಲ್ಲ ಇಲ್ಲ, ಅಂದರೆ ಸ್ಟಾರ್ಟಿಂಗ್ ಬೈತಾಯಿದ್ರು ಊರಲ್ಲಿದ್ದಾಗ, ನಾನು ಸ್ಟಾರ್ಟ್ ಮಾಡಿದಾಗ.
ಹಾ
ಅಂದರೆ ಊರಲ್ಲಿ ಮಾಮೂಲಲ್ಲ, ಇಲ್ಲಿ ಸಿಟಿಲಾದರೆ ಏನೋ ನಾರ್ಮಲ್ ಇರುತ್ತೆ.
ಹಾ
ಅಂದರೆ ಇವಾಗ ಓಕೆ. ಸೊ ಅವಾಗೆಲ್ಲ ನಾಲೆಡ್ಜ್ ಇರಲಿಲ್ಲ ತುಂಬ ಜನಗಳಿಗೆ ಟಿಕ್ ಟಾಕ್ ಟೈಮಲ್ಲಿ.
ಹ್ಮ್ ಕರೆಕ್ಟ್. ಹಾ ಹಾ ಈಗ ಎಲ್ಲರ ಕೈಯಲ್ಲೂ ಒಂದೊಂದು ಸ್ಮಾರ್ಟ್ ಫೋನ್ ಇದೆ.
ಬಂದು ಹೇಳಾರ ನಿಮ್ಮ ಅಮ್ಮಂಗೆ. ಹೌದು, ಮೊದಲೆಲ್ಲ ಬಂದು ಹೇಳಾರ ಅಂದ್ ಅಂದರೆ ಎಲ್ಲರೂ ನಿಮ್ಮ ಮಗ ಹಿಂಗೆ ಆಡ್ಕೊಂಡು ನಿಂತವನೆ, ಕೆಲಸ ಇಲ್ಲ ಕಾರ್ಯ ಇಲ್ಲ ಅಂತೆಲ್ಲ ಬೈಯೋರು ಅವಾಗ.
ಅಯ್ಯೋ ಹ್ಮ್ ಹಾ
ಬಟ್ ಇವಾಗ ಬೈತಿದ್ದವ್ರೆ ಯಾವ್ದಾರು ಫಂಕ್ಷನ್ ಇದ್ರೆ ಕರೀತಾ ಇರ್ತಾರೆ.
ಒಬ್ಬೊಬ್ಬೊಬ್ಬ ಓಕೆ, ಈಗ ನೀವು ಶುರುನಲ್ಲಿ ಈಗ ರೀಲ್ಸ್ ಎಲ್ಲ ಮಾಡ್ತಿರುವಾಗ ಹೇಳ್ತಿದ್ರಿ, ನೀವು ಹೇಳಿದ್ರಿ ನೀವು ಎಲ್ಲ ಅಕ್ಕಪಕ್ಕದವರೆಲ್ಲ ಬೈತಾ ಇದ್ರೆ ಏನು ಮೊಬೈಲ್ ಇಟ್ಕೊಂಡು ಏನು ಮಾಡ್ತಿದ್ಯಾ ಅಂತ ಅಂದ್ಬಿಟ್ಟು. ಬಟ್ ಇದನ್ನೇ ನೀವು ಪ್ರೊಫೆಷನ್ ಆಗಿ ತಗೋತೀನಿ ಅಂತ ಡಿಸೈಡ್ ಮಾಡಿದಾಗ ಮನೆಯಲ್ಲಿ ಹೇಗಿತ್ತು ಸಪೋರ್ಟ್ ಇದಕ್ಕೆ?
ಸಪೋರ್ಟ್ ಇತ್ತು ಅಂದರೆ ನಮ್ಮ ಅಮ್ಮಂಗೂ ಅಷ್ಟೇನು ಗೊತ್ತಾಗಲ್ಲ, ಹಳ್ಳಿಯವರಲ್ಲ. ಸೊ ನಮ್ಮದು ಒಂದು ಪ್ರಾವಿಷನ್ ಸ್ಟೋರ್ ಇದೆ, ಅದನ್ನು ಮಾಡ್ಕೊಂಡು ಹೋಗ್ತಾಯಿದ್ರು.
ಹ್ಮ್ ಹ್ಮ್
ಬಟ್ ಅವ್ರಿಗೆ ಐಡಿಯಾನೂ ಇಲ್ಲ ಇದೇನು ಹೆಂಗೆ ಅಂತ.
ಹ್ಮ್
ಸೊ ಬಟ್ ಏನಾದ್ರು ಶಾರ್ಟ್ ಫಿಲಮ್ಸ್ ಅದು ಇದು ರಿಲೀಸ್ ಆದಾಗ ನಮ್ಮ ಹುಡುಗರು ಯಾವತ್ತು ಕರ್ಕೊಂಡು ಅಂದರೆ ತೋರ್ಸಾರಲ್ಲ ಮೊಬೈಲಲ್ಲಿ, ಅವರು ಇವಾಗೆಲ್ಲ ಫ್ಯಾಮಿಲಿಲಿ ಒಂದಷ್ಟು ಹೇಳ್ಕೊಂಡು ಖುಷಿ ಪಡ್ತಾ ಇರ್ತಾರೆ ಅವರು.
ಹ್ಮ್ ಒಬ್ಬೊಬ್ಬ ಈಗ ಅವರು ಖುಷಿಗ.
ನಮ್ಮ ನಮ್ಮ ಅಮ್ಮ ಇದ್ದಾಗಲೇ ಯಾರೋ ಬಂದು ಮಾತಾಡ್ಸ್ತಾ ಇರ್ತಾರಲ್ಲ, ಸೊ ಅವ್ರಿಗೂ ಖುಷಿ ಆಗುತ್ತೆ
ಹಾ ಹಾ ಸೊ ಈಗ ಅಪ್ಪ ಅಮ್ಮನ ಯಾವ್ದಾದ್ರು ಒಂದು ವಿಡಿಯೋದಲ್ಲಿ, ಶಾರ್ಟ್ ಫಿಲಮ್ ಅಲ್ಲಿ, ರೀಲ್ಸ್ ಅಲ್ಲಿ ಇಂಟ್ರೊಡ್ಯೂಸ್ ಮಾಡೋಣ ಅಂತ ಏನಾದ್ರು ಯೋಚನೆ ಇದೆಯಾ?
ಅಂದ್ಕೊಂಡೆ. ಬಟ್ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ.
ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ. ಓಕೆ ಸರಿ,
ಕ್ಯಾಮ್ರಾ ಹಿಡಿದ್ರೆ ಎತ್ಕೊಂಡೋಗಿ ಆ ಕಡೆ
ಎಲ್ಲ ಬೀಪ್ ಬೀಪ್ ಹಾಕ್ಬೇಕಾಗತ್ತೆ ಆಮೇಲೆ ವಿಡಿಯೋಗಳಲ್ಲಿ. ಓಕೆ
ಯಾವುದೋ ಲಾಗಲ್ಲಿ ತೋರಿಸಿದ್ದೀನಿ, ಸುಮ್ಮನೆ ಒಂದು ಕ್ಲಿಪ್ ತೋರಿಸಿದ್ದೀನಿ ಅಷ್ಟೇ.
ಓಕೆ.